ಒಬ್ಬ ಹಿಂದುಳಿದ ವ್ಯಕ್ತಿ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕೂತ್ಕೊಂಡಿರೋದನ್ನು ಸಹಿಸ್ಕೊಳಕ್ಕಾಗ್ತಿಲ್ವಲ್ಲ ಇವರಿಗೆ. ಎಂಬತ್ತು ಪರ್ಸೆಂಟ್ ಇರುವಂಥ ಅಹಿಂದ ವರ್ಗಗಳನ್ನು ಪ್ರತಿನಿಧಿಸುತ್ತಿರುವಂತಹ ಸಿದ್ದರಾಮಯ್ಯನವರನ್ನು ಕುರ್ಚಿಯಿಂದ ಕೆಳಗಡೆ ಇಳಿಸಬೇಕು ಅಂತ ಅಲ್ಲಿ ಏನೆಲ್ಲ ಪ್ರಯತ್ನ ಮಾಡಿದ್ರು, ಏನೆಲ್ಲ ಮಾಡಿದ್ರು. ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಏನೆಲ್ಲ ಸಮಸ್ಯೆಗಳು ಕೊಟ್ಟರು. ಒಬ್ಬ ಸರ್ಕಾರಿ ಉದ್ಯೋಗದಲ್ಲಿರುವಂಥ ಒಬ್ಬ ಪೇದೆ ಮಾತಾಡ್ತಾನೆ, ಒಬ್ಬ ಪೇದೆ ಏಕವಚನದಲ್ಲಿ ಮಾತನಾಡ್ತಾನೆ, ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸ್ತಾನೆ ಅಂತಂದರೆ ಹೊಟ್ಟೆಯಲ್ಲಿ ಎಷ್ಟು ಕಿಚ್ಚಿರ್ಬೇಕು ಇವ್ರಿಗೆ. ಹಿಂದೆ ಕನಕ ಟಿ ವಿಲಿ ಒಂದು ವಿಡಿಯೋ ಹಾಕಿದ್ದೆ ನಾನು. ಒಬ್ಬ ಯಾರೋ ಮಾತಾಡಿದ್ದ, ಒಬ್ಬ ಯುವಕ ಡೈರೆಕ್ಟಾಗಿ ಮಾತಾಡಿದ್ದ, ಇದು ಹೊಸ್ತೇನಲ್ಲ, ಎರಡು ಸಾವಿರದ ಹದಿಮೂರರಿಂದ ಎರಡು ಸಾವಿರದ ಹದಿನೆಂಟರವರೆಗೆ ಸಿದ್ದರಾಮಯ್ಯನವ್ರನ್ನ ಇಳಿಸ್ಬೇಕು ಅಂತೇಳಿ ಸೆಲ್ಫಿ ವಿಡಿಯೋಗಳನ್ನು ಮಾಡಿದ್ದು ಎಷ್ಟು ರೀ? ಅವ್ರ್ಯಾರೋ ತುಮಕೂರವ್ರು ಮಾಡಿದ್ದು, ಆ ಕಡೆ ಮೈಸೂರು ಕಡೆಯವ್ರು ಮಾಡಿದ್ದು, ಎಷ್ಟು ವಿಡಿಯೋಗಳನ್ನು ಮಾಡಿದರು. ಯಾಕೆ ಸಹಿಸ್ಕೊಳಕ್ಕಾಗ್ತಾ ಇಲ್ವಾ? ಸ್ವತಂತ್ರ ಬಂದಾಗಿನಿಂದ ನಿರಂತರವಾಗಿ ಎಷ್ಟು ಜನ ಮುಖ್ಯಮಂತ್ರಿಗಳಾಗಿದ್ರಿ? ಒಬ್ಬ ಹಿಂದುಳಿದ ವರ್ಗದಿಂದ ಬಂದಂಥವ್ರು, ಅಹಿಂದ ವರ್ಗದಿಂದ ಬಂದಂಥವ್ರು ಮುಖ್ಯಮಂತ್ರಿ ಆಗಿದ್ದಾರೆ ಅಂತಂದರೆ ಏನೆಲ್ಲ ಮಾತಾಡ್ತೀರಿ? ಶಾಸಕಾಂಗ ಮತ್ತು ಕಾರ್ಯಾಂಗ ವ್ಯವಸ್ಥೆಗಳಲ್ಲಿ ಅವರು ಅಧಿಕಾರ ಚಲಾಯಿಸ್ತಾರಲ್ಲ. ಸಿದ್ದರಾಮಯ್ಯನವರು ಎಸ್ ಪಿಗೆ ಸರಿಯಾಗಿ ಮೇಂಟೈನ್ ಮಾಡಲಿಲ್ಲ ಅಂತೇಳಿ ಮಾತನಾಡಿರ್ಬೋದು. ನೀವು ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಪೊಲೀಸ್ ಅಧಿಕಾರಿಗಳಾಗಿ, ಪೊಲೀಸ್ ಕಾನ್ಸ್ಟೇಬಲ್ಗಳಾಗಿ ನೀವು ನಡ್ಕೊಳ್ತಾ ಇರುವಂಥ ರೀತಿ ಯಾವ ರೀತಿ ಇರುತ್ತೆ ರೀ? ಸಿದ್ದರಾಮಯ್ಯನವರು ಕೋಪದಿಂದ ಮಾಡಿದರೆ ತಪ್ಪೇ, ಅಶೋಕ್ ಮಾಡಿರೋದು ತಪ್ಪೇ. ಅದಕ್ಕೆ ರೀತಿ ನೀತಿ ಇಲ್ವಾ ನಿಂಗೆ? ಅಷ್ಟೊಂದು ಎಸ್ ಪಿ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದರೆ ಕಂಪ್ಲೇಂಟ್ ಕೊಡು, ಕಂಪ್ಲೇಂಟ್ ಕೊಡಬೇಕಾಗಿತ್ತು. ಕುಡಿದುಬಿಟ್ಟು ಜೊಲ್ಲು ಸುರಿಸ್ಕೊಂಡು ಸಿದ್ದ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡ್ತೀಯ, ಈ ರಾಜ್ಯದ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತೀಯ, ಅದು ಅವರ ಕುಟುಂಬದ ಬಗ್ಗೆ ಮಾತಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ? ಇವರಿಗೆ ಇನ್ನೆಷ್ಟು ಕಿಚ್ಚಿರ್ಬೇಕ್ರಿ, ಇವರಿಗೆ ಇನ್ನೆಷ್ಟು ಕಿಚ್ಚಿರಬೇಕು. ಈ ಅಹಿಂದ ವರ್ಗಗಳನ್ನು ಕಂಡ್ರೆ ಎಷ್ಟು ಕಿಚ್ಚಿರಬೇಕು, ಎಷ್ಟು ದ್ವೇಷ ಇರಬೇಕು, ಎಷ್ಟು ರೋಷ ಇರಬೇಕು ಇವರಿಗೆ. ನಾಚಿಕೆ ಆಗುತ್ತೆ ಇವ್ರನ್ನೆಲ್ಲ ನೋಡ್ತಾ ಇದ್ರೆ, ಅಸಹ್ಯ ಆಗುತ್ತೆ ಇವ್ರನ್ನೆಲ್ಲ ನೋಡ್ತಾ ಇದ್ರೆ. ಧೈರ್ಯವಾಗಿ ನೇರವಾಗಿ ಫೈಟ್ ಮಾಡಿ ಅಧಿಕಾರ ಮಾಡ್ತೀರಾ, ಜನರಿಗೆ ಒಳ್ಳೆಯ ಆಡಳಿತ ಕೊಡ್ರಿ. ಏನು ಐದು ಗ್ಯಾರಂಟಿಗಳನ್ನು ಕೊಟ್ಟರು, ಜನರಿಗೆ ತಲುಪಬೇಕು ಅಂತ ಕೊಟ್ಟರು, ಶೋಷಿತ ವರ್ಗಗಳ ಪರವಾಗಿ ನಿಂತ್ಕೊಂಡ್ರು, ಜಾತಿ ಗಣತಿಯನ್ನು ಬಿಡುಗಡೆ ಮಾಡಿದ್ರು, ಸಂಖ್ಯೆಗಳನ್ನು ತೋರಿಸ್ಕೊಟ್ರು. ಅಹಿಂದ ವರ್ಗಗಳೇ ನೀವು ಎಂಬತ್ತು ಪರ್ಸೆಂಟ್ ಇದ್ದೀರಿ ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರು. ಹಿಂದುಳಿದ ವರ್ಗವರೇ ಐವತ್ತು ಪರ್ಸೆಂಟ್ ಐವತ್ತೈದು ಪರ್ಸೆಂಟ್ ಇದ್ದರೆ ಎಚ್ಚೆತ್ಕೊಳ್ಳಿ ಅಂತ ಹೇಳಿದ್ರು. ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ರಲ್ಲ, ಇದನ್ನು ಸಹಿಸ್ಕೊಳ್ಳೋಕ್ಕಾಗ್ತಿಲ್ವಲ್ಲ ನಿಮಗೆ? ಒಬ್ಬ ಪೊಲೀಸ್ ಇಲಾಖೆಯಲ್ಲಿರುವಂತಹ ಒಬ್ಬ ಸರ್ಕಾರಿ ನೌಕರ ಈ ಥರ ಮಾತಾಡ್ತಾನೆ ಅಂತಂದರೆ ಅವ್ರನ್ನ ಎಷ್ಟು ಕಿಚ್ಚು ಹಬ್ಬಿಸಿರ್ಬೇಕು ಯೋಚನೆ ಮಾಡಿ, ಎಷ್ಟು ಕಿಚ್ಚು ಹಬ್ಬಿಸಿರ್ಬೇಕು ಅವನ ಹೊಟ್ಟೆಗೆ.
ಇದು ಒಂದೇ ಅಲ್ಲ, ನಿರಂತರವಾಗಿ ನೋಡ್ಕೊಳ್ತಾ ಬರ್ತಾ ಇದ್ದೀವಿ. ಯಾತಕ್ಕೋಸ್ಕರವಾಗಿ ಅಂತಂದರೆ ಈ ಸಮುದಾಯಗಳಲ್ಲಿ ಇಲ್ಲದಂತಹ ಒಗ್ಗಟ್ಟು, ಈ ಸಮುದಾಯಗಳಲ್ಲಿ ಜಾಗೃತಿ ಇಲ್ಲ, ಈ ಸಮುದಾಯಗಳಿಗೆ ಓಟಿಗೆ ನೋಟು ಅಂತೇಳಿ ಕೊಟ್ಬಿಟ್ಟು ಈ ಸಮುದಾಯಗಳನ್ನು ಖರೀದಿ ಮಾಡ್ತಾ ಇದ್ದಾರಲ್ಲ, ಈ ಸಮುದಾಯಗಳಲ್ಲಿ ಜಾಗೃತಿ ಮೂಡಿಸ್ಬೇಕಾಗಿದ್ದಂಥದ್ದು ಈ ಅಹಿಂದ ವರ್ಗಗಳಲ್ಲಿ ನಾಯಕರ ಕರ್ತವ್ಯ ಆಗಿತ್ತು. ಇದಕ್ಕೆ ಮೂಲ ಕಾರಣ ಸಿದ್ದರಾಮಯ್ಯನವರ ಸ್ವಯಂಕೃತ ಅಪರಾಧ ಇದು. ಏನು ಅಧಿಕಾರದಲ್ಲಿದ್ದರಲ್ಲ ಎರಡು ಸಾವಿರದ ಹದಿಮೂರಿಂದ ಎರಡು ಸಾವಿರದ ಹದಿನೆಂಟರವರೆಗೆ, ಎರಡು ಸಾವಿರದ ಹದಿಮೂರಲ್ಲಿ ಅಧಿಕಾರಕ್ಕೆ ಬರಬೇಕಾದ್ರೆ ಅಹಿಂದ ವರ್ಗಗಳ ಬೆಂಬಲದಿಂದ ಬಂದಿದ್ದು, ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೂ ಸಹ ಅಹಿಂದ ವರ್ಗದ ಬೆಂಬಲದಿಂದ ಬಂದಿದ್ದು. ಅಧಿಕಾರದಲ್ಲಿದ್ದಾಗ ಅಹಿಂದ ವರ್ಗಗಳನ್ನು ಬೆಳೆಸಬೇಕಾಗಿತ್ತು, ಇಡೀ ಮೂವತ್ತೊಂದು ಜಿಲ್ಲೆಯಲ್ಲಿ ಸಂಘಟಿಸಬೇಕಾಗಿತ್ತು. ಅದನ್ನು ಬಿಟ್ಟಿರೋದ್ರಿಂದ ಇವತ್ತು ಹಾದಿ ಬೀದಿಲಿ ಹೋಗುವಂತಹ ಇಂಥ ಕುಡುಕರೆಲ್ಲನೂ ಮಾತಾಡೋದಂಗಾಯಿತು. ಅಹಿಂದ ವರ್ಗದ ಮುಖ್ಯಮಂತ್ರಿನ ಈ ರೀತಿ ಮಾತನಾಡ್ತಾರೆ ಅಂತಂದರೆ ಅವರ ಹೊಟ್ಟೆನಲ್ಲಿ ಎಷ್ಟು ಕಿಚ್ಚಿರುತ್ತೆ ಅರ್ಥ ಮಾಡ್ಕೊಳ್ಬೇಕು. ಇದು ಈ ಅಹಿಂದ ವರ್ಗಗಳು ಯಾವತ್ತು ಸಂಘಟನೆ ಆಗೋದಿಲ್ವೋ, ಯಾವತ್ತು ಜಾಗೃತಿ ಮೂಡಿಸೋದಿಲ್ವೋ, ಯಾವತ್ತು ಇವರು ಓಟಿಗೆ ಊಟ ಓಟಿಗೋಸ್ಕರವಾಗಿ ಏನೋ ತಮ್ಮನ್ನು ತಾವು ಮಾರ್ಕೊಳ್ತಾರೋ, ಮಾರ್ಕೊಳ್ಳೋದನ್ನು ಬಿಡೋದಿಲ್ವೋ, ಅಲ್ಲಿಯವರೆಗೂ ಈ ವರ್ಗಗಳನ್ನು ವೋಟ್ ಬ್ಯಾಂಕ್ ಆಗಿ ರೀತಿ ನೋಡೋದನ್ನು ಮಾತ್ರ ಬಿಡೋದಿಲ್ಲ. ಎಚ್ಚೆತ್ಕೊಳ್ಳಿ. ಮುಖ್ಯವಾಗಿ ಈ ಸಮುದಾಯದ ಒಬ್ಬ ವ್ಯಕ್ತಿ ಕುರ್ಚಿ ಮೇಲೆ ಕೂತ್ಕೊಂಡಿರುವಂಥದ್ದನ್ನು ಇವ್ರ ಕೈ ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ ಅಂತಂದರೆ.
ಲೇ ಸಿದ್ದರಾಮಯ್ಯ, ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು? ಲೋ ಎಸ್ ಪಿ ಅಂತೀಯ, ಲೋ ಸಿ ಎಮ್, ನನ್ನ ಶಾಟ, ನಾನು ಓಟ್ ಹಾಕಿದ್ಕೆ ನೀನು ಶಾಟ ತರಿತಾ ಇದ್ದಲ್ಲಿ ಐದು ವರ್ಷ ಶಾಟ ತರಿಯೋನು, ಮೂವತ್ತೈದು ವರ್ಷ ನಾವು. ಏನೋ ಮಾತಾಡ್ತೀಯ ನನ್ನ ಲೌಡೆ? ಹಾಂ, ಏನು ಮಾತಾಡ್ತೀಯ? ಒಬ್ಬ ಅಧಿಕಾರಿಗೆ ಹಿಂಗೆ ಮಾತಾಡ್ತೀಯ ನೀನು? ಹ್ಞೂ, ಒಬ್ಬ ಅಧಿಕಾರಿಗೆ, ಅದು ಒಂದು ಎಸ್ ಪಿಗೆ, ಒಂದು ಜಿಲ್ಲೆ ನಾಳ ಎಸ್ ಪಿ ಕಣ, ನೀನೇನು ಐದು ವರ್ಷಕ್ಕೆ ಶಾಟ ತರ್ಕೊಂಡು ಹೋಗ್ಬಿಡ್ತೀಯ? ಹ್ಞೂ, ಮಾನವರೋದಿಲ್ಲ. ಎಲ್ ಎಲ್ ಬಿ ಓದಿದ್ಯಂತೆ, ಯಾವ ತೋಡ್ ಎಲ್ ಎಲ್ ಬಿ ಓದಿದ್ಯಲ್ಲ ನೀನು? ಹ್ಞೂ ಮಗನೇ, ಯಾವ ತೋಡ್ ಎಲ್ ಎಲ್ ಬಿ ಓದಿದ್ಯಾ? ಓದಿದ್ಯಾ ಒಂದೆರಡು ಅಕ್ಷರ ಓದಿದ್ಯಾ ನೀನು? ಹಾಂ, ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಬಂದಿದ್ಯಾ? ಮಾನ ಮರ್ಯಾದೆ ಇಟ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದು ಮಾಡು. ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ. ಬೇಡ, ಆಗ್ಲೇ ಮುಂಡ ಮೋಚ್ಕೊಂಡು ಹೋಗಿದ್ಯಾ ಒಬ್ಬನ ಮಗನ್ ತಕೊಂಡು. ಅವಾಗ ಯಾರು ಬಂದಿದ್ದು? ಇದೇ ಇಲಾಖೆ ಬಂದಿದ್ದು ನಿಂಗೆ. ಬೇಕಾ ಇವೆಲ್ಲ? ಬೇಕಾ ನಿಂಗೆ? ಏನ್ ಕಿತ್ಕೊಂತೀಯ ಕಿತ್ಕೋ.
ಕರ್ನಾಟಕ ಪೊಲೀಸ್ ನಿನ್ನ ಆಳಲ್ಲ, ಸರ್ಕಾರ ಕೊಡ್ತಿರೋ ದುಡ್ಡು. ನೀನೇನು ಸರ್ಕಾರ ಅಲ್ಲ ಲೌಡಕ್ಕೆ ಬಾಲ್. ನಾವು ಓಟ್ ಹಾಕಿದ್ಕೆ ನೀನು ಬಂದಿರೋ ಲೌಡಕ್ಕೆ ಬಾಲ್ ನೀನು, ಗೊತ್ತೇನಾ? ಸಿದ್ದರಾಮಯ್ಯ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಹೈಂದ್ಯ ಗಿಹಿಂದ್ಯ ನಿಮ್ಮವನ್ ನಿನ್ ಥರ ಮಾತಾಡಕ್ಕೆ ನಂಗೆ ಬರಲ್ಲ. ಲೋ ಅಂತೀಯಲ್ಲ, ನನಗೂ ಬರುತ್ತೆ ಮಾತಾಡೋಕ್ಕೆ. ಇಲಾಖೆಯವ್ರ ಬಗ್ಗೆ ಮಾತಾಡ್ದೆ ಎಚ್ಚರ ಆಗಿರೋ ಲೋಫರ್. ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದೀವಿ, ಅದಕ್ಕೆ ಬೆಲೆ ಇರಬೇಕು. ಸಂಬಳ ಹಾಕ್ದೇನ ಲೋಫರ್? ನಿನ್ನ ತವ್ರ ಜಿಲ್ಲೆಗೆ, ಮೈಸೂರು ಜೈಲಿಗೆ ಸಂಬಳ ಹಾಕ್ದೇನ? ಎಷ್ಟನೇ ತಾರೀಕು ಹಾಕ್ದೆ? ಇ ಎಮ್ ಐ ಯಾವನ್ ಕಟ್ತಾನೆ? ನಿನ್ನ ಹೆಂಡತಿ ಕಳಿಸ್ಲಾ ಅಲ್ಲಿ ಮಲಗ್ಸಕ್ಕೆ? ಹಾ, ಹೆಂಡ್ತಿಗೆ ಸೈಟ್ ಕೊಡ್ಸಕ್ಕಾಗತ್ತೆ? ಇಲ್ಲಿ ಡ್ಯೂಟಿ ಮಾಡೋರ್ಗಾಗಲ್ಲ. ಲೋ ಪೊಲೀಸ್ ಅಂತೀಯ, ಯಾವನಿಗೆ ಹೇಳ್ತೀಯ? ಅದು ನಮ್ಮ ಅಧಿಕಾರಿಗೆ. ಭಿಕ್ಷುಕ ನೀನು, ಐದು ವರ್ಷಕ್ಕೆ ಬಂದಿರೋ ಭಿಕ್ಷುಕ ನೀನು. ಮೂವತ್ತೈದು ವರ್ಷ ಸಿಂಹ ನಾವು, ನೀನ್ ನಮ್ಗೆ ಹೇಳ್ತೀಯ ಲೌಡೆ ಕೆಬಾಲ್? ಅದೇ ಸಾಬ್ರ ಹೇಳಿದ್ರೆ ಲೌಡೆನು ಹೋಗ್ಬಿಟ್ಟು ನೆಕ್ಸ ಕುರ್ತೀಯಲ್ವ ಅಲ್ಲಿ. ಆಮೇಲೆ ಮತ್ತೆ ಹೇಳ್ತೀಯ ಇವನು ಆರ್ ಎಸ್ ಎಸ್ ಲೌಡ್ ಎಸ್ ಎಸ್ ಅಂತೇಳಿ. ಆರ್ ಎಸ್ ಎಸ್ ಲೌಡ್ ಎಸ್ ಎಸ್ ಎಲ್ಲ. ನೀನು ಸರ್ಕಾರಿ ನೌಕರ ಬಗ್ಗೆ ಮಾತಾಡಿದ್ರೆ ನೆಟ್ಟಿಗೆಲ್ಲ ನಿನ್ ಗಾಚಾರ. ಸಿದ್ದರಾಮಯ್ಯವರೇ, ಭಾಳ ತಪ್ಪು ಮಾಡ್ತಾ ಇದ್ದೀರಾ. ದಯವಿಟ್ಟು ನಿಮ್ಮ ಅಭಿಮಾನಿಯಾಗಿ ಇಷ್ಟು ರೋಷಾವೇಶವಾಗಿ ಮಾತಾಡ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು. ನಿಮ್ಮ ಬಗ್ಗೆ ಭಾಳ ಗೌರವ ಇತ್ತು. ಪ್ರತಿದಿನ ಯಾಕೆ ಕಳ್ಕೊತಾ ಇದ್ದೀರಾ ಈ ಥರ? ಓಟಾಗಿ ಗೆಲ್ಸಿರೋರು ನಾವು. ಯಾವ ಸಾಬಿನ ನಿಮ್ಗೆ ಓಟ್ ಹಾಕಿಲ್ಲ. ಅವ್ರು ಹಾಕಿರೋದು ತನ್ವೀರ್ ಸೇಟು, ಜಬೀರು ಇವರಿಗೆ, ಗೊತ್ತಾ? ಯಾರೂ ಓಟ್ ಹಾಕಿಲ್ಲ ನಿಮಗೆ. ನಿಮ್ಗೆ ಓಟ್ ಹಾಕಿರೋರು ಹಿಂದೂಗಳೇ. ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ಯಾಕೆ ಹೇಳಿ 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 ಹೇಳಿ, ದಯವಿಟ್ಟು ಇದನ್ನ ಹೇಳಿ. ಯಾಕೆ ನಿಮಗೆ ಹಿಂದೂಗಳು ಬೇಡ ಅಂದರೆ ನೀವೇ ನಿಮ್ಮ ತುಣ್ಣೆನ ಕತ್ತರಿಸ್ಕೊಂಡು ಆಗ್ಬಿಡಿ, ನಾವು ಒಪ್ಕೊಂತೀವಿ. ಹೌದಪ್ಪ, ಸಿದ್ದರಾಮಯ್ಯ ಅಲ್ಲ ಸಿದ್ದರಾಮಯ್ಯ ಖಾನ್ ಅಂತೇಳಿ. ನೀವು ಸಿದ್ದರಾಮಯ್ಯ ಅಂತ ಹೆಸರಿಟ್ಕೊಂಡ್ಬಿಟ್ಟು ಆ ರಾಮನ ಹೆಸರಿಟ್ಕೊಂಡು ಈ ಥರ ಇದೆಲ್ಲ ಮಾಡಿದರೆ ಯಾವ ನ್ಯಾಯ? ಒಬ್ಬ ಎಸ್ ಪಿಗೆ ನಾನು ಲೋ ಸಿದ್ದರಾಮಯ್ಯ ಅಂತೀನಿ, ಈಗ ಉರಿ ಹತ್ತದೆ ನಿಮಗೆ. ಒಬ್ಬ ಎಸ್ ಪಿಗೆ ನಿಮಗೆ ಗೊತ್ತಿಲ್ವಾ? ಎಲ್ ಎಲ್ ಬಿ ಓದೋರಿಗೆ, ಒಬ್ಬ ಸಾಮಾಜಿಕ ನಾಗರಿಕತೆ ಸೇವೆಯಲ್ಲಿ ಇರೋರಿಗೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ವೇನ್ರಿ? ಹಾಂ, ಗೊತ್ತಿಲ್ವಾ ನಿಮಗೆ? ರಾಸ್ಕಲ್.
ಓಕೆ ಕರ್ನಾಟಕ ಸ್ನೇಹಿತರೆ, ಇದನ್ನು ಎಲ್ಲರಿಗೂ ತಲುಪಿಸ್ರಿ. ಆ ಮಾನ್ಯ ಮುಖ್ಯಮಂತ್ರಿಯವರಿಗೆ ಇದನ್ನು ತಲುಪಿಸ್ಬೇಕು. ನನ್ನ ಕೆಲಸ ಹೋದರೂ ಪರವಾಗಿಲ್ಲ, ಆದರೆ ಒಬ್ಬ ಎಸ್ ಪಿ ಅವರಿಗೆ ಈ ರೀತಿ ಮಾಡಿರೋದು ನಾನು ಖಂಡನೀಯ. ಹಾಗೂ ಇದು ನಾಳೆ ದಿನ ಒಬ್ಬ ಕಾನ್ಸ್ಟೇಬಲ್ಗೆ ಯಾವ ರೀತಿ ಮಾಡ್ತಾರೆ, ಎಸ್ ಪಿಗೆ ಕೈ ಎತ್ತಿದ್ದಾರೆ, ನನಗೆ ಅಲ್ಲೇ ಇದ್ದಾರಲ್ಲ ನಮ್ಮ ಹುಡುಗರು, ಡಿ ಕೆ ಬ್ರದರ್ಸು ಇವರೆಲ್ಲ ಹೇಳ್ತಾರೆ, ನಮ್ಮ ಹುಡುಗರಿಗೆ ಹೇಳ್ಬಿಟ್ರೆ ಕೊಲೆನೇ ಮಾಡ್ತಾರೆ ಅಂತ. ಆಲ್ರೆಡಿ ಇಲ್ಲೇ ಉದಯಗಿರಿಲಿ ಅವ್ರ ತವ್ರ ಜಿಲ್ಲೆಯಲ್ಲೇ ಸ್ಟೇಷನ್ನೇ ಹೊಡೆದಾಕ್ತವ್ರೆ. ಹಾಂ, ಏನು ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯರೇ? ಹ್ಞೂ ಏನು ಮಾಡ್ತಾ ಇದ್ದೀರಾ? ಸ್ಟೇಷನ್ ಹೊಡೆದಾಗ ನಿಮ್ಮ ಭದ್ರತಾ ಕೌಶಲ್ಯ ಎಲ್ಲೋಗಿತ್ತು? ಕರ್ನಾಟಕದಲ್ಲೇ ನೀವು ಭದ್ರತೆ ಮಾಡೋಕ್ಕಾಗಿಲ್ಲ, ಇಡೀ ಇಂಡಿಯಾಗೆ ಮೋದಿ ಅವ್ರ ಭದ್ರತೆ ಮಾಡೋಕ್ಕಾಗತ್ತಾ? ಮಾಡಬೇಕಿತ್ತು ನೀವು ಕರ್ನಾಟಕದ ಭದ್ರತೆ. ಕರ್ನಾಟಕದ ಬೇಡ, ಮೈಸೂರಲ್ಲಿ ನಿಮ್ಮ ಹುಟ್ಟಿದ ಊರಲ್ಲೇ ನೀವು ಮಾಡೋಕ್ಕಾಗಲಿಲ್ಲ, ಯೋಗ್ಯತೆ ಇಲ್ಲ ನಿಮಗೆ. ಏನು ಮಾತಾಡ್ತೀರಿ ನೀವು? ದಯವಿಟ್ಟು ಕ್ಷಮಿಸಿ, ಇವೆಲ್ಲ ಬಿಟ್ಟಾಕಿ ನಮ್ಮ ರಾಜ್ಯನ ಕಾಪಾಡೋದು ನೋಡಿ. ನಿಮ್ಮ ಓಲೈಕೆ ಬಿಟ್ಟಾಕಿ, ನಿಮ್ಮ ಓಟು ಗೀಟು ಎಲ್ಲ ಬಿಟ್ಟಾಕ್ಬಿಟ್ಟು ಕರ್ನಾಟಕ ಜನತೆನ ಕಾಪಾಡಿ. ನಮಸ್ಕಾರ ಸ್ನೇಹಿತರೆ, ಇದನ್ನು ಸಿದ್ದರಾಮಯ್ಯ ಹತ್ರ ತಲುಪಿಸಿ.